ಇದ್ರೆ ಆ ಕೋಳಿ ಮೊಟ್ಟೆಯನ್ನು ಕದ್ದು ತಿನ್ನುವಂತಹ ಪರಮ ಭ್ರಷ್ಟರು ಟೆಕ್ಸಾಂಬಾದಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ ಎಂ ಎಲ್ ಎಗಳು, ಮಿನಿಸ್ಟರ್ಗಳು, ಎಂಪಿಗಳು ಆಗಿದ್ದಾರೆ. ಇವತ್ತು ಇಲ್ಲಿ ಎಂಪಿ ಆಗಿರುವಂತವರ ಶ್ರೀಮತಿ ಹಿಂದೆ ಎಂ ಎಲ್ ಎ ಮಿನಿಸ್ಟರ್ ಆಗಿದ್ರು, ಅವರ ಮೇಲೇನೆ ಆರೋಪಗಳು ಬಂದಿತ್ತು. ಇಲ್ಲಿ ನೋಡಿದ್ರೆ ಬಹಳ ದೊಡ್ಡದಾಗಿ ಅವರ ಸಮೂಹ ಗ್ರೂಪ್ಗಳು ಹಾಗೆ ಹೀಗೆ ಅಂತ ಹೇಳ್ಕೊಂಡಿದ್ದಾರೆ. ಅವರೆಲ್ಲ ಸಹಕಾರಿ ತತ್ವದಲ್ಲಿ ನೂರಾರು ಜನರನ್ನ ಸೇರಿಸಿ ಒಂದು ಕಾರ್ಖಾನೆ ತರ ಮಾಡಿ ಅದೆಲ್ಲರ ಜೊತೆಗೂ ಸೇರಿ ಇರಬೇಕಾಗಿರುವಂತಹ ಒಕ್ಕೂಟ ಸಹಕಾರಿ ತತ್ವದಲ್ಲಿ ಇರಬೇಕಾಗಿದ್ದು ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಇವರೊಬ್ಬರೇ ಅಲ್ಲ, ಬಹುತೇಕ ಎಲ್ಲ ಭ್ರಷ್ಟ ರಾಜಕಾರಣಿಗಳು ಜನರ ಹೆಸರಲ್ಲಿ ಮಾಡಿ ಸ್ವಂತಕ್ಕೆ ಮಾಡಿಕೊಳ್ಳುವಂತಹ ಹೀನಾಯವಾದ ತಪ್ಪುಗಳನ್ನ, ಅಕ್ರಮಗಳನ್ನ, ಅಪರಾಧಗಳನ್ನ ಮಾಡ್ತಾ ಬಂದಿದ್ದಾರೆ.
ಸಿದ್ದಣ್ಣ
ಇಂತಹ ಸಂದರ್ಭದಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯದ ಜನರನ್ನ ಕೇಳ್ಕೊಳ್ತಾ ಇದೆ, ಯೋಚನೆ ಮಾಡಿ, ನಿಮ್ಮ ಮತ ಪವಿತ್ರವಾದದ್ದು. ಆ ಪವಿತ್ರವಾದ ಮತವನ್ನ ಅಯೋಗ್ಯರಿಗೆ, ನೀಚರಿಗೆ, ಭ್ರಷ್ಟರಿಗೆ, ಅಧಮರಿಗೆ, ಅನಾಚಾರಿಗಳಿಗೆ, ಅತ್ಯಾಚಾರಿಗಳಿಗೆ ಕೊಟ್ಟು ನೀವು ನೀವು ಆ ಪಾಪಗಳಲ್ಲಿ ಪಾಲುದಾರರಾಗಬೇಡಿ.
बोलो
ಒಳ್ಳೆಯ ಶಾಲೆಗಳಿಗಾಗಿ, ಒಳ್ಳೆಯ ಆಸ್ಪತ್ರೆಗಳಿಗಾಗಿ ಒಳ್ಳೆಯವರನ್ನ ಬೆಂಬಲಿಸಿ.
बोलो.
ನಾವು ತೆರಿಗೆ ಕಟ್ತೀವಿ, ಆ ತೆರಿಗೆ ದುಡ್ಡು ಇವತ್ತು ಪೋಲಾಗ್ತಾ ಇದೆ, ಮೋಸ ಆಗ್ತಾ ಇದೆ.
इधर कर बंद. ಒಟ್ಟು ಅಳಗಾಡಬಾರ್ದು, ಹಿಂಗೆ ಕೈ ಬರ್ತಿರ್ಬೇಕು.
ನಾವು ದುಡಿದು ತೆರಿಗೆ ಕಟ್ತೀವಿ, ಆ ತೆರಿಗೆ ದುಡ್ಡು ಭ್ರಷ್ಟ ರಾಜಕಾರಣಿಗಳ ಜೇಬಿಗೆ ಹೋಗ್ತಾ ಇದೆ.
ಒಟ್ಟು ಅಳಗಾಡಬಾರ್ದು.
ಹಾಗಾಗಿ ನಿಮಗೆ ಇವತ್ತು ಮಕ್ಕಳನ್ನ ಓದಿಸ್ಬೇಕು ಅಂದ್ರೆ ಗೌರ್ಮೆಂಟ್ ಸ್ಕೂಲ್ ಸೇರ್ಸೋದಕ್ಕೆ ಬೇಜಾರಾಗುತ್ತೆ. ಖಾಸಗಿ ಶಾಲೆನಲ್ಲಿ ನಿಮ್ಮ M L A, M P ನಡೆಸೋ ಸ್ಕೂಲಲ್ಲಿಗೆನೆ ನೀವು ಫೀಸ್ ಕಟ್ಟಿ, ಡೊನೇಷನ್ ಕಟ್ಟಿ, ಲಕ್ಷಾಂತರ ರೂಪಾಯಿ ಕಟ್ಟಿ ಕಳಿಸ್ತೀರಾ. ಆದ್ರೆ ಎಲೆಕ್ಷನ್ ಟೈಮ್ ಅಲ್ಲಿ ಅವ್ರು ಕೊಡುವ ಐವತ್ತು, ನೂರು, ಇನ್ನೂರು, ಐನೂರು, ಮುನ್ನೂರುಗೋ ಓಟನ್ನ ಮಾಡ್ಕೊಳ್ಳುವಂತಹ ಸ್ಥಿತಿಲಿದ್ದೀರಾ. ಹಣಕ್ಕೆ, ಹೆಂಡಕ್ಕೆ, ಕುಕ್ಕರು, ಲಿಕ್ಕರು, ನಿಕ್ಕರಿಗೆ ಮತಗಳನ್ನ ಮಾಡಿಕೊಂಡು, ಜಾತಿಗೆ ಮತಗಳನ್ನ ಮಾಡಿಕೊಂಡು ಇವತ್ತು ನಾವು ಅಪರಾಧಿಗಳನ್ನ ಚುನಾಯಿಸ್ತಾ ಇದ್ದೀವಿ. ಹಾಗಾಗಿ ಒಳ್ಳೆಯ ಶಾಲೆಗಳ ಕುರಿತು ಯೋಚನೆ ಮಾಡಿ ಓಟ್ ಹಾಕಿ. ಇವತ್ತು ನಿಮ್ಮ ಮಕ್ಕಳು ಬಹುತೇಕ ಜನ ವಿದ್ಯಾವಂತರಾಗಿದ್ದಾರೆ, ಬಿ ಎನೋ, ಬಿ ಕಾಮೋ, ಬಿ ಎಸ್ ಸಿನೋ, ಪಿ ಯು ಸಿನೋ ಓದಿದ್ದಾರೆ, ಉದ್ಯೋಗಗಳಿಲ್ಲ. ಆದ್ರೆ ನಮ್ಮ ರಾಜ್ಯ ಸರ್ಕಾರದಲ್ಲಿ ಮೂರು ಲಕ್ಷ ಸರ್ಕಾರಿ ಹುದ್ದೆಗಳಿದೆ. ನಿಮ್ಮ ಎಂ ಎಲ್ ಎ, ಎಂ ಪಿಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ. ಅದನ್ನು ತುಂಬಿದ್ರೆ ನಿಮ್ಗೆ ನಿಮ್ಮ ಮಕ್ಕಳಿಗೆ ಉದ್ಯೋಗ ಸಿಗುತ್ತೆ ಅನ್ನೋದ್ರ ಬಗ್ಗೆ ಅವರಿಗೆ ಕಾಳಜಿ ಇಲ್ಲ. ಯಾಕೆಂದ್ರೆ ಅವ್ರ ಫ್ಯಾಕ್ಟರಿಗಳಲ್ಲಿ ಬಿಟ್ಟಿಯಾಗಿನೋ ಕಡಿಮೆ ದುಡ್ಡು ದುಡಿಯೋದಕ್ಕೆ ಕೂಲಿ ಆಳುಗಳು ಬೇಕು. ನಿಮ್ಮ ಮಕ್ಕಳು ಆ ಕೂಲಿ ಆಳುಗಳು. ಇವತ್ತು ಭ್ರಷ್ಟಾಚಾರ ನಿಲ್ಲಿಸಿದ್ರೆ ನಮ್ಮ ರಾಜ್ಯದ ದೊಡ್ಡ ದೊಡ್ಡ ರಾಜಕಾರಣಿಗಳು ಯಡಿಯೂರಪ್ಪನಿಂದ ಹಿಡಿದು, ಕುಮಾರಸ್ವಾಮಿಯಿಂದ ಹಿಡಿದು, ಸಿದ್ದರಾಮಯ್ಯನಿಂದ ಹಿಡಿದು, ಡಿ ಕೆ ಶಿವಕುಮಾರ್ ಹಿಡಿದು, ಇಲ್ಲಿ ಮಿನಿಸ್ಟರ್ ಆಗಿದ್ದವ್ರ ತನಕವೂ ಜೈಲಲ್ಲಿ ಇರಬೇಕು. ಆದ್ರೆ ಭ್ರಷ್ಟಾಚಾರವನ್ನ ಅವರು ನಿಲ್ಲಿಸೋದಿಲ್ಲ. ಭ್ರಷ್ಟಾಚಾರ ನಿಲ್ಲೋ ತನಕ ನಿಮ್ಮ ಭವಿಷ್ಯ ಉದ್ಧಾರ ಆಗೋದಿಲ್ಲ.
ಇವತ್ತು ಒಳ್ಳೆ ಸರ್ಕಾರಿ ಆಸ್ಪತ್ರೆ ಇದ್ರೆ ಒಳ್ಳೆ ಚಿಕಿತ್ಸೆ ಪಡೆದು ಬದುಕಲ್ಲಿ ಉದ್ಧಾರ ಇದ್ರು. ಇವತ್ತು ನರ್ಸಿಂಗ್ ಹೋಮ್ ವರ್ಗದವರು ಇನ್ನಷ್ಟು ಬಡವರಾಗಿ ಆಚೆ ಬರಬೇಕಾಗಿದೆ. ಹಾಗಾಗಿ ಇವೆಲ್ಲವನ್ನು ನೀವು ಒಳ್ಳೆಯದನ್ನ ಒಳ್ಳೆಯದನ್ನ ಬೆಂಬಲಿಸಿ, ಒಳ್ಳೆಯದನ್ನ ನಿಂತ್ಕೊಳ್ಳಿ. ನಿರ್ಮಾಣ ಏನು ಯೋಚನೆ ಮಾಡಿ, ದುಷ್ಟರ ಬಿಡಿ, ದುಷ್ಟರ ಬಿಡಿ, ದುಷ್ಟರ ದೂರ ಇರಿ, ದುಷ್ಟರನ್ನ ದೂರ ಇರಿ. ಭಂಡಾರ ಕೊಡಿಲ್ಲ, ಭಂಡಾರ ಏನುತ್ತೆ? ಯಾವುದೋ ಶಕ್ತಿ ಇದೆ, ಆ ಶಕ್ತಿ ನ್ಯಾಯ ಧರ್ಮನ ಕಾಪಾಡ್ತಾರಲ್ಲ, ಆ ಶಕ್ತಿಯನ್ನು ಉದ್ಧಾರ ಹಚ್ಕೊಳ್ಳೋದು ನಾವು ದೊಡ್ಡ ಮುಗಿಯೋದು. ಅದೇ ದೇವರ ಕೈ ಮುಗಿದು ನಾವು ಪಾಪಿಗಳು ಹೆಂಗ್ಬಿಟ್ರೆ ದೇವರ ಅರ್ಥ ಹೋಗ್ತಾ ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತ ಗಾದಿದೆ. ನಾವೇ ಕಪಟ ಕಪಟ ಒಳ್ಳೆ ಮಾಡಪ್ಪ ಅಂದ್ರು ಹೋಗ್ಬೇಕಾದ್ರೆ ಬಂದಂತ ಡೆಪ್ಯೂಟಿ ಮುಖ್ಯಮಂತ್ರಿ ಅಂತ ಮಾಡಿದ್ರೆ ಕಾಪಾಡ್ತಾರ? ದೇವ್ರ ಕಾಪಾಡ ಯಾವುದೇ ಕಾಪಾಡ್ರೆ ನಮ್ಮನ್ನೇ ರೊಕ್ಕ ಕೊಟ್ಟಿದ್ರೆ ಅದು ವಾಸಿ ಮಾಡಿ ಅಂದ್ರೆ ವಾಸಿ ಮಾಡೋದು ಹಾಕೊಂಡೆ ಕಮ್ಮಿ ನಾಳೆ. ಹಾಗಾಗಿ ನಿಮ್ಮ ಓಟು ಈ ಪ್ರಜಾಪ್ರಭುತ್ವದಲ್ಲಿ ನಿಮ್ಮ ಹೆಸರನ್ನ ತೀರ್ಮಾನ ಮಾಡುತ್ತೆ. ನೀವು ಏನ್ ಬೇಕು, ಏನು ಊರಕ್ಕೆ, ಏನ್ ಬಟ್ಟೆ ಉಡ್ಬೇಕು, ಯಾವ ರಸ್ತೆ ಹೋಗ್ಬೇಕು, ಯಾವ ರಸ್ತೆ ಹೇಗಿರ್ಬೇಕು, ನಮ್ಮ ಮಕ್ಕಳು ಏನು ಓದಬೇಕು, ಓದುತ್ತೆ ನಮಗೆ ಯಾವ ಉದ್ಯೋಗ ಸಿಗಬೇಕು, ಅದು ನಿಮ್ಗೆ ಸ್ಕೂಲ್ ಸಿಗಬೇಕು, ಮನೆ ಇರಬೇಕು, ಹೊಲ ಕಟ್ಟು, ಎಂತ ಮನೆ ಕಟ್ಟಿರೋ, ಕಟ್ಟಿರೋ, ಸಸ್ಯ ಆಗಿ ಅನ್ನೋದು ತೀರ್ಮಾನ ಮಾಡೋದು ನಿಮ್ಮ ಓಟು. ಹಾಗಾಗಿ ಒಳ್ಳೆಯವ್ರಿಗೆ ಗೊತ್ತಾಗಿ ಇವತ್ತು ಸಾಕಷ್ಟು ಪ್ರಜ್ಞಾನರು, ಭಾರತ ಪ್ರಜ್ಞಾನರು ನಿಮ್ಗೆ ಎಲ್ಲ ಇಲೆಕ್ಷನ್ ಯಾರು ನಿಂತಿದ್ದಾರೆ, ಅವ್ರ ಜಾತಿ ಏನು, ಅವ್ರ ಕುಲ ಏನು, ಅವ್ರು ಮೊದಲಾಗಿದ್ರು, ಇವತ್ತಿದ್ದಾರೆ, ಅವರು ಅವ್ರ ನಡುವೆ ಗೊತ್ತಿದೆಯಲ್ವ, ಗೊತ್ತಿಲ್ಲ, ಅವ್ರಿಗೆ ನಾನು ಇರ್ಬೇಕಾ ಆಗಿಲ್ಲ. ಅದು ಯಾರು ಓಟ್ ಹಾಕ್ಬೇಕು ಅನ್ನೋ ವಿವೇಚನೆ ಬೇಕು ಮಾಡೋರೆ. ಇಲ್ಲ, ನಮ್ಮ ಪಕ್ಷದ ಸೈನಿಕ ನಿಮಗೆ ನಿಮ್ಮ ಓಟು ವೈಧವಾದದ್ದು, ನನ್ನ ಓಟು ಒಳ್ಳೆಯದಾಗಿರ್ಬೇಕು, ಸಂಗ್ರಹವಾಗಿರ್ಬೇಕು, ಇರಬೇಕು ಅಂದ್ರೆ ಕ್ರಮ ಸಂಖ್ಯೆ ನಾಲ್ಕು, ಕ್ರಮ ಸಂಖ್ಯೆ ನಾಲ್ಕು. ಇಲ್ಲ, ನಾವು ಹಣಕ್ಕೆ ಓಟ್ ಹಾಕ್ತೀವಿ, ಕುಕ್ಕರ್ ಓಟ್ ಹಾಕ್ತೀವಿ, ದಿಕ್ಕ ಓಟ್ ಹಾಕ್ತೀವಿ, ದಿಕ್ಕ ಓಟ್ ಹಾಕ್ತೀವಿ, ಜಾತಿ ಓಟ್ ಹಾಕ್ತೀವಿ, ಬಿರಿಯಾನಿ ಓಟ್ ಹಾಕ್ತೀವಿ, ಖಂಡಕ್ಕೆ ಓಟ್ ಹಾಕ್ತೀವಿ ಅಂದ್ರೆ ನಿಮ್ಮ ನಮ್ಗೆ ಬೇಡ. ನಾವು ಪಂಚಲ್ಲ, ನಿಗಲ್ಲ, ನಿಗರಂಚ ಅಂಚಲ. ನಿಮ್ಮ ಇಷ್ಟ ದುಃಖ ಕೊಡೋ ಬಗ್ಗೆ ಮಾತಾಡ್ತೀವಿ. ಇಷ್ಟ ಇದ್ರೆ ಹಾಕಿ, ಹಾಕ್ಲಿಲ್ಲ ಅಂದ್ರೆ ನಿಮ್ಮ ಬದುಕು ನಿಮ್ಮ ಮಕ್ಕಳ ಬದುಕು ಇನ್ನಷ್ಟೇ, ಇನ್ನೇನು ಆಗ್ಬೇಕಿಲ್ಲ. ಇಂಥ ಅಂಶ ಬಹಳ ಮುಂದಕ್ಕೆ ದಾರಿ ಯಾಕ ಅದನ್ನ ನಿಜವಾಡಿಕೊಂಡ್ರೆ ಒಳ್ಳೆಯವ್ರನ್ನ ಹಾಸ್ಕೊಳ್ಳೋಣ, ಒಳ್ಳೆಯವ್ರ ಕೆಲಸ ಎಲೆಕ್ಷನ್. ದಯವಿಟ್ಟು ನೀವೆಲ್ಲ ಬೆಂಬಲಿಸಿ. ಕರ್ನಾಟಕ ರಾಷ್ಟ್ರ ಪಕ್ಷ ಇವತ್ತು ರಾತ್ರಿ ಸೈನಿಕರನ್ನ ಹತ್ಕೊಂಡು ನಿಮ್ಮ ಸಹಭಾಗಿತ್ವದಲ್ಲಿ ದೇಶ ಬದಲಾಯಿಸು. ಬಹಳ ಸುಲಭ ದೇಶ ನಮ್ಮ ರಾಜ್ಯ. ಎಷ್ಟು ಜನ ಶ್ರೀಮಂತರು ಸಂಭಾವದಲ್ಲಿ ಇಲ್ಲರಪ್ಪ, ಹುಕ್ಕೇರಿ, ಜಾರಕಿಹೊಳಿ, ಬೆಳಗಾವಿಯಲ್ಲಿ ಕುಲೆ ಒಬ್ಬ ಇಬ್ಬ ಶ್ರೀಮಂತರು, ಆ ನೂರಾರು ಸಾವಿರ ಕೋಟಿ. ನಿಮ್ಮದು ದಿವಸ ಇನ್ನೂರು ಮುನ್ನೂರು ರೂಪಾಯಿ ಸಾಕಾಗಿದೆ. ಅವ್ರು ಮಾತ್ರ ದಿವಸಕ್ಕೆ ಎರಡು ಕೋಟಿ ಮೂರು ಕೋಟಿ ಆದಾಯ ಅವರಿಗೆ, ಒಂದಲ್ಲ ಎರಡಲ್ಲ. ಜೀವಮಾನದಲ್ಲಿ ಸರ್ ಮಾಡಿದಷ್ಟು ಇಲ್ಲಾರ್ದಷ್ಟು ಇವತ್ತು ಇಲ್ಲಿನ ಎಂ ಎಲ್ ಎ ಒಂದು ದಿವಸ ದುಡಿತಾರೆ. ಒಂದು ದಿವಸದಲ್ಲಿ ಮೋಸ ಮಾಡಾರೋ ತಗಾತಾರೋ ನಿಮ್ಮಿಂದ ಕದಿಯಾರೋ ನೀವು ಯೋಚಿಸಬೇಕು. ಯೋಚನೆ ಮಾಡಿದವರು ನಾನು ತುಂಬಾ ಸಂತೋಷ. ಇಲ್ಲಿ ಬಂದು ನಾನು ಇನ್ನೇ ಎರಡು ಸಲ ಇಲ್ಲಿ ಭಾಷಣ ಮಾಡಿದ್ದೀನಿ. ನಮ್ಮ ಡೋಂಗ್ರೆ ಕರೆದು ಹೋದ್ರು ಇಲ್ಲಿ ಎಕ್ಸಾಮ್ ಇರೋದು ಒಂದು ಸಂತೋಷ. ಯಾರ ಹಿಂದೆ ಚಮಚ ಮಾಡ್ಕೊಳ್ತಾರೆ, ಅವ್ರು ಬಿರಿಯಾನಿ ತಿಂತಾರೆ, ಅಲ್ಲೆಲ್ಲೋ ಸೇರಿಸ್ತಾರೆ, ರೊಕ್ಕ ಕೊಡ್ತಾರೆ ಅಂತ ನೆಕ್ತಾ ಹೋಗದೆ ಕೆ ಆರ್ ಎಸ್ ಟಿ ಶರ್ಟ್ ಕಚೇರಿಗೂ ಪುರಸಭೆಗೂ ನಗರಸಭೆಗೂ ಗ್ರಾಮ ಪಂಚಾಯತ್ಗೆ ಹೋಗಿ ಇಲ್ಲ, ಯಾವ ಲಂಚ ಅಂತ ಹೇಳುವ ಒಬ್ಬ ಯುವಕ ಇದೇ ಗ್ರಾಮದಲ್ಲಿದ್ದಾನೆ ಅನ್ನೋದು ಖುಷಿ. ಹಾಗೆ ನನ್ನ ಜೊತೆಗೆ ನಮ್ಮ ವಿನೋದ್ ಈ ಚಿಕ್ಕೋಡಿ ಸಂಘದ ಜಿಲ್ಲಾ ಸಮಿತಿಯ ಅಧ್ಯಕ್ಷರಿದ್ದಾರೆ. ಸತೀಶ್ ಸೇರಿದಂತೆ ನಮ್ಮ ಕಾರ್ಯದರ್ಶಿ ಜೀವನ್ನು ನಮ್ಮ ಮಂಡ್ಯದಿಂದ ಬಂದಿದ್ದಾರೆ ರಮೇಶ್ ಅವರು, ಅಲ್ಲಿ ಜಿಲ್ಲಾಧಿಕಾರಿ ಇವೆಲ್ಲ ಬೆಂಬಲಿಸಿ ಅಂತ ಕೇಳ್ಕೊಂಡ ಸತ್ಯವಾದ ನೀವೆಲ್ಲ ನ್ಯಾಯ ನೀತಿಗೆ ಬೆಂಬಲಿಸಬೇಕು ಅಂದ್ರೆ ಹತ್ತು ಇಪ್ಪತ್ತು ಐವತ್ತು ಏನಿಗೆ ಕೊಟ್ಟು ಬೆಂಬಲಿಸಬೇಕು? ಯಾವನ್ನ ಕೊಟ್ಟ ಅಂತ ಹೇಳ್ಬೇಡಿ. ನೀವು ಹತ್ತು ಇಪ್ಪತ್ತು ಐವತ್ತು ಕೊಟ್ಟು ಅಭ್ಯಾಸ ಮಾಡ್ಕೊಳ್ಳಿ. ಕಾಂಗ್ರೆಸ್ ಬಿಜೆಪಿ ನ ಬಿಟ್ಟು ಬೇರೆ ಮಾಡ್ರಿ. ಹಾಗೇನೆ ಎಲೆಕ್ಷನ್ ಟೈಮಲ್ಲಿ ಕ್ಯಾಂಡಿಡೇಟ್ ಇಲ್ಲ ನೋಡಮ್ಮ ಬರ್ತಾರೆ ಇಲ್ಲೊಂದು ಹುಡುಗರಿದ್ದಾರೆ. ಮತ್ತೆ ಇವತ್ತು ನೂರ ಕೊಟ್ಟು ಮಾಲಿಕ ಕೆಲಸ ಮಾಡ್ಬಿಡಿ, ಉಳ್ಳಾಗಡಿ ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಹಾಕಿ, ನಿಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಮ್ಮ ಭವಿಷ್ಯದ ಕೇಳೋದಂದ್ರೆ ಬಿಡಿ ಸಂತೋಷದಿಂದ. Thank you, thank you. ಹಾಗಾಗಿ ನೀವು ಕೊಡುವಂತಹ ಏನಿದೆ ಅದು ಧರ್ಮಕ್ಕೆ ಕೊಡುವಂತಹ ದೇಣಿಗೆ, ನ್ಯಾಯ ನೀತಿ ಅನುಸರಿಸೋದಕ್ಕೆ ಕೊಡುವಂತಹ ದೇಣಿಗೆ. ಹೆಸರು ಶಂಕರ್ ಸಿಂಗ್ ಮಾಡಲ್ಲ ಮಕ್ಕಳ ಹೆಸರು ಇದೇನು ಚೆನ್ನಾಗಿ ಓದ್ಬೇಕು, ಚೆನ್ನಾಗಿ ಓದ್ಬೇಕು. ಕೋಟ್ಯಾಂತರ ರೂಪಾಯಿ ಅವನು ದೇಶ ಬಿಟ್ಟು ಓಡೋನೆ, ಅವನು ಎಂ ಪಿ ಅವನು ಪ್ರಯೋಜನ. ಅವ್ರ ಅಪ್ಪನ ಆಸ್ತಿ, ಅವ್ರ ಚಿಕ್ಕಪ್ಪನ ಆಸ್ತಿ, ಅವ್ರ ತಾತನ ಆಸ್ತಿ ಅವನೇನಾದ್ರೂ ಕಾಪಾಡ್ತಾ ಅವರ ಮಗ ಗುಣ, ಸಂಸ್ಕಾರ, ಅವರ ವಿದ್ಯೆ ಅವ್ರನ್ನ ಒಳ್ಳೇದಾಗ್ಲಿ ಗೊತ್ತಾ? ನ್ಯಾಯನ ಬದುಕಿ ಬದುಕಿ ಒಳ್ಳೆ ಖರ್ಚು ಮಾಡಿ ಅಂತ ಒಳ್ಳೆ ಬಂಧುಗಳೇ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪಕ್ಷ ಆಗ ಕುಮಾರ ಸಂಭಾವಿ ಚಿಕ್ಕೋಡಿ ಪಕ್ಷದ ಕೇಂದ್ರ ಅಭ್ಯರ್ಥಿ ಕುಮಾರ ಸಂಭಾವಿ ನಾವು ಸಮಸ್ಯೆ ನಾವು ಸಮಸ್ಯೆ ಏನೇ ಆಗಲಿ ಒಳ್ಳೆಯದನ್ನೇ ಮಾಡುತ್ತಲೇ ಇರಿ. ಜೈ ಹಿಂದ್. ಕರ್ನಾಟಕ. ಜೈ ಜೈ. ಎಲ್ರಿಗೂ ಶುಭವಾಗಲಿ, ಒಳ್ಳೆಯದ. ನಮಸ್ಕಾರ. ಸರ್ವೇ ಜನ ತುಗ್ನೋರಂತೂ ಸನ್ಮಾನಿಸತು. ನಮಸ್ಕಾರ, ಒಳ್ಳೇದಾಗಲಿ, ಒಳ್ಳೇದಾಗಲಿ. ಇಬ್ಬರು ಜನ ನಾನು ಧೈರ್ಯ ಮಾಡಿ ಬಿಜೆಪಿ ಪಕ್ಷನ ತಿರಸ್ಕರಿಸಿ ಒಂದು ಸಲ ಅವರ ಸತ್ಯವನ್ನು ಆ ಸರ್ಕಾರದಿಂದ ಕಾಂಗ್ರೆಸ್ ಓಟ್ ಹಾಕುವುದರಿಂದ ಸರ್ಕಾರದಿಂದ ತುಂಡರಿಸಿ ನೀವು ವಿಮುಕ್ತರಾಗಿ ನಡ್ಕೊಂಡು ಬಿಡ್ತೀರಾ. ಒಳ್ಳೇದಾಗಲಿ, ಒಳ್ಳೇದಾಗಲಿ.